ನಾವು ಏನು ತೊಗೊಂಡು ಹೋಗ್ತೀವಿ ಇಲ್ಲಿಂದ ಹೋಗೋದ್ ಮುಂದೆ? ಈ ಮಠ ತೊಗೊಂಡು ಹೋಗ್ತೀವ, ಈ ಗುಡಿ ತೊಗೊಂಡು ಹೋಗ್ತೀವ, ಗಾಡಿ ಎಲ್ಲ ಬಿಟ್ಟು ಹೋಗೋದೈತಿ ಇಲ್ಲಿಂದ ಒಂದು ದಿವಸ. ಅದನ್ನ ತಲೆಯಾಗಿರ್ಲಿ ಎಲ್ಲರಿಗೆ, ಇದು ನಂದು ಅದು ಅವ್ರದ್ದು ಅನ್ನೋದು ಬೇಡ. ಎಲ್ಲನೂ ಒಂದು ದಿವಸ ಇಲ್ಲಿ ಬಿಟ್ಟು ಹೋಗೋದೈತಿ. ಎಲ್ಲರೂ ಚಂದಂಗೆ, ಎಲ್ಲರೂ ಕೂಡಿ, ಎಲ್ಲರೂ ಅನೂರಿ ಪ್ರೀತಿಯಿಂದ ಎಲ್ಲರೂ ಇದು ಸಹಕಾರ ಕೊಡ್ರಿ. ನಾನು ಇದನ್ನು ಸಹಕಾರ ಮಾಡ್ತೀನಿ. ಎಲ್ಲರೂ ಕೂಡಿ ಇಂಥ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡ್ಬೇಕು. ಯಾಕಂದ್ರೆ ಆಧ್ಯಾತ್ಮ ಎಲ್ಲಿ ಹೊಂಟೈತಿ ಎಲ್ಲರೂ ನೋಡೀರಿ. ಈಗ ಎಲ್ಲ ಈಗ ಹೆಂಗೆ ಕಾಲ ಬಂದೈತ್ರಿ, ಇಂಥ ಜನ್ರೇಷನ್ ಬಂದೈತಂದ್ರೆ ಎಲ್ಲರೂ ಮೊಬೈಲ್ ಯುಗ ಬಂದೈತಿ. ಹಾಗಾಗಿ ಆಧ್ಯಾತ್ಮಿಕ ಕಾರ್ಯಕ್ರಮ ಭಾಳ ಕಡಿಮೆ ಆಗ್ಯಾವ. ಸೊ ಹಾಗಾಗಿ ನಾವು ನೋಡ್ರಿ, ನೋಡು ಎದಕ್ಕೆ ಎಷ್ಟು ಯೂಸ್ ಮಾಡ್ಬೇಕು ಅಷ್ಟೇ ಯೂಸ್ ಮಾಡ್ಬೇಕು. ಯಾವುದಾಗಲಿ ನಾವೆಲ್ಲನೂ ಅತಿಯಾಗಿ ಯೂಸ್ ಮಾಡ್ತಂದ್ರೆ ಅತಿಯಾದ ಅಮೃತ ಕೂಡ ಒಮ್ಮೆ ವಿಷ ಆಕೈತೆ. ಹಂಗೆ ಯಾವುದೂ ಅತಿ ಆಗೋದು ಬೇಡ. ನೀವೆಲ್ಲರೂ ಸಹಕಾರ ಕೊಡ್ರಿ ಮಠಕ್ಕೆ, ನಾನು ಸಹಕಾರ ಮಾಡ್ತೀನಿ. ಅದಕ್ಕೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡೋಣ. ಹಾಗಾಗಿ ನಮ್ಮ ಪ್ರಭುದೇವರ ಅಪ್ಪಗಳು ಅವರು ಪ್ರವಚನ ಮಾಡ್ತಂತ ಹೇಳ್ಯಾರು. ನಮಗೂ ಭಾಳ ಆತ್ಮೀಯರದಾರ ಅವರು. ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಲಿ. ಹಾಗಾಗಿ ಮತ್ತೇನ್ರ ನಿಮ್ಮಲ್ಲಿ ವಿಚಾರಗಳು ಏನಾದರೂ ಇದ್ರೆ ಹಿಂದೆ ಮುಂದೆ ಮಾತಾಡೋದು ಬೇಡ, ನೇರವಾಗಿ ಎದ್ದು ನಿಂದ್ರಿ. ಇಲ್ರಿ ಅಪ್ಪಗಳು ನಮಗೆ ಹಂಗೆ ಆಗತೈತಿ ಅದು ನೇರವಾಗಿ ಹೇಳ್ರಿ, ಒಬ್ಬರಿಂದ ಒಬ್ರು ಮಾತಾಡೋದು ಬೇಡ. ನಿಮ್ಗೆ ಏನೋ ಚರ್ಚೆ ಇದ್ರೆ ನೇರವಾಗಿ ಎದ್ದು ನಿಂದ್ರಿ, ನೇರವಾಗಿ ಮಾತಾಡ್ರಿ. ಹಿಂದೆ ಮುಂದೆ ಮಾತಾಡಿ ಈಗ ಒಬ್ರು ಮಾತಾಡಿದ್ರೆ ಕೆಟ್ಟಾಗು, ಈಗ ಏನಂತ ತಿಳ್ಕೊತಾರೋ, ನಾ ಮಾತಾಡಿ ನಾ ಯಾಕೆ ಕೆಟ್ಟಾಗಲಿಯಪ್ಪ ಅನ್ನುವಂಥ ಭಾವನೆ ಐತಿ ಎಲ್ಲರಲ್ಲಿ. ನೋಡು, ಕೆಟ್ಟ ಯಾರ್ಯಾರಿಗೂ ಆಗಂಗಿಲ್ಲ. ಇದು ಮಠದ ಕೆಲಸ ಐತಿ, ಸಮಾಜದ ಕೆಲಸ ಐತಿ. ಸಮಾಜದ ಕೆಲಸ ಅಂತ ಬಂದಾಗ ಯಾರೂ ಅಂಜೋದು ಅವಶ್ಯಕತೆ ಇಲ್ಲ. ನೀವು ನೇರವಾಗಿ ಎದ್ದು ನಿಂದ್ರಿ, ನೇರವಾಗಿ ಮಾತಾಡ್ರಿ, ಯಾರ್ದೋ ಏನು ತಕರಾರಿಲ್ಲ. ಯಾಕಂದ್ರೆ ಎಲ್ಲರೂ ನಿಮ್ಮವ್ರು ಅದರಿ, ಎಲ್ಲರೂ ನಮ್ಮವ್ರು ಅದರಿ. ಸೊ ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಕೂಡಿ ಮಾಡೋಣ. ಹಾಗೆ ಮುಪ್ಪೇಂದ್ರ ಶಿವಗಳು, ಶಿವಲಿಂಗೇಶ್ವರ ಅಂತ ಮಹಾನುಭಾವರು ಇಂಥ ಮಠದೊಳಗಾಗಿ ಧನ್ಯ ಆಗಿ ಹೋಗ್ಯಾರ. ಅವರ ಆತ್ಮಕ್ಕೆ ನಾವೆಲ್ಲರೂ ಶಾಂತಿ ಕೊಡ್ಬೇಕಂದ್ರೆ ಅವರಂಥ ಅವರು ಮಾಡಿ ಹೋದ ಕಾರ್ಯಗಳನ್ನು ನಾವು ಅದನ್ನು ಮೆಲುಕು ಹಾಕ್ಬೇಕು. ಅಂಥ ಸ್ವಾಮಿಗಳು ಮತ್ತೆ ಸಿಗಂಗಿಲ್ಲ ನಮಗೆ. ಇನ್ನು ಮುಂದಿನ ಜನ್ರೇಷನ್ ಅಂತ ನಾ ಏನು ಹೇಳಂಗಿಲ್ಲ. ಈಗಿನ ಜನ್ರೇಷನ್ ಒಳಗೆ ಅಂಥ ಮಾಡಿ ಹೋಗ್ಯಾರ, ಅಂಥ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ದಾರಿಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋಗ್ಯಾರಂದ್ರೆ ಅಂಥವ್ರ ಕಾರ್ಯಕ್ರಮ ನಾವೆಲ್ಲರೂ ಕೂಡಿ ಬಹಳ ಅದ್ದೂರಿಯಿಂದ ಮಾಡೋಣ ಅಂಥೇಳಿ ಈ ಕಾರ್ಯಕ್ರಮಕ್ಕೆ ಸೇರಿದಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸಿ, ಮತ್ತೇನಾದರೂ ನಿಮ್ಮಲ್ಲಿ ವಿಚಾರ ಇದ್ರೆ ಈಗ ಹೇಳ್ರಿ. ಮತ್ತೆ ನಮಗೆ ಕರೆದಿಲ್ಲ, ನಿಮ್ಮನ್ನ ಕರೆದಿಲ್ಲ ಅಂತ ನಾ ಹಗಲೆಲ್ಲ ಹೇಳಾಕ್ತಾನೆ ಈ ಮಾತ. ನಮ್ಮನ್ನು ಕರೆದಿಲ್ಲ, ನಿಮ್ಗೆ ಕರೆದಿಲ್ಲ, ನಮಗೆ ಹೇಳ ನಿಮಗೆ ಹೇಳೋಣ ಅಂತ ಮಾತಾಡ್ರಿ. ನೀವು ಕಮಿಟಿಯವರಾಗಲಿ ಇನ್ನೊಂದು ಯಾವುದೇ ಕಾರ್ಯಕ್ರಮ ಮಾಡೋದ್ರ ಒಂದು ಸ್ವಲ್ಪ ಎಲ್ಲರೂ ಕೂಡಿಸಿ ಕರೆದು ಮಾತಾಡೋಂತ ವಿಚಾರ ಮಾಡಿರಿ. ಮತ್ತು ಕರೆದು ಕೂಡಲೇ ನೀವು ಬರುವಂಥ ಕೆಲಸ ನೀವು ಮಾಡಿರಿ. 10 ಸಲ ಫೋನ್ ಹಚ್ಚುವಂಥ ಕೆಲಸ ಮಾಡಬೇಡ್ರಿ. ಯಾವ್ಯಾವ ಕಾರ್ಯಕ್ರಮಕ್ಕೆ ಒಂದು ಫೋನ್ ಹಚ್ಲಿಕ್ಕಂದ್ರೆ ನಾವು ಹೋಗಿರ್ತೀವಿ. ಇಂಥ ಕಾರ್ಯಕ್ರಮಗಳದಾಗ 10 ಸಲ ಫೋನ್ ಹಚ್ಕೊಳಂಗೆ ಮಾಡಬೇಡ್ರಿ. ಒಂದು ಸಲ ಫೋನ್ ಹಚ್ಕೊಳ್ಳಿ ಬರುವಂಥ ವ್ಯವಸ್ಥೆನ ಎಲ್ಲರೂ ಮಾಡ್ಕೊರಿ ಅಂಥೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯ ಆಶೀರ್ವಾದ ನಿಮ್ಮ ನಮ್ಮ ಮೇಲೆ ಇರಲಿ ಅಂಥೇಳಿ ಒಂದೆರಡು ಮಾತುಗಳನ್ನು ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.